ಇಲ್ಲ ಸರ್, ಯಾಕಂದರೆ ನಿಮಗೆ ಗೊತ್ತಿದೆ ನಾನು ತುಂಬ ಆರಾಮಾಗಿ ಸೆಟಲ್ಡಾಗಿ ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ, ರಶ್ ಮಾಡೋಕ್ಕೋಗಲ್ಲ. ಬಟ್ ಇನ್ಮೇಲೆ ಖಂಡಿತವಾಗ್ಲೂ ಒಂದು 2-3 ವರ್ಷಕ್ಕೊಂದು ಒಂದೆರಡು ಸಿನಿಮಾ ಪ್ರೊಡಕ್ಷನ್ ನಡಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಟ್ ಡಿಸ್ಟ್ರಿಬ್ಯೂಷನ್ ನಮ್ಮ ಸಿನಿಮಾ ನಾವು ಮಾಡ್ಕೋತೀವಿ ಸರ್, ಬಟ್ ಬೇರೆ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೋಗಲ್ಲ. ಯಾಕಂದರೆ ನಮಗೂ ಬೇರೆ ಬೇರೆ ಕಡೆ ಹೆಚ್ಚಿನ ಜವಾಬ್ದಾರಿಗಳಿದ್ದಾವೆ. ಆಮೇಲೆ ನಿಮಗೆ ಗೊತ್ತಿದೆ, ಇಲ್ಲಿ 24/7 ಕೆಲಸ ಮಾಡಿದಾಗ ಮಾತ್ರ ನಾವೇನಾದರೂ ಒಂದು ಜಸ್ಟಿಸ್ ಕೊಡೋಕ್ಕೆ ಸಾಧ್ಯ. ಸೊ ನಮ್ಮ ಸಿನಿಮಾ ಏನಿದೆ ನಾವು ಮಾಡ್ಕೋತೀವಿ ಸರ್. ಸರ್, ಓವರ್ಸೀಸ್ ಪ್ಲ್ಯಾನ್ ಬಂದು ದರ್ಶನ್ ಆ್ಯಂಡ್ ದೀಪಕ್ ಅಂತೇಳಿ ಓವರ್ಸೀಸ್ ಡಿಸ್ಟ್ರಿಬ್ಯೂಷನ್ ಅಂತಲೇ ಅವ್ರ ಹೆಸರು ಇಟ್ಕೊಂಡಿದ್ದಾರೆ. ಸೊ ಅವ್ರು ಮಾಡ್ತಾಯಿದ್ದಾರೆ ಸರ್ ಓವರ್ಸೀಸ್ ಎಲ್ಲ. ಸರ್, ಬೇರೆ ಲ್ಯಾಂಗ್ವೇಜ್ ಮಾಡಿ ಇದು ಆ ಥರ ರಿಸ್ಕ್ ತೊಗೊಳಕ್ಕಾಗಲ್ಲ ಸರ್. ಯಾಕಂದರೆ ಕನ್ನಡ ಮಾತ್ರ ನಾವು ಕಂಟೆಂಟ್ ಬಂದು ಟಿಪಿಕಲ್ ಸೌತ್ ಇಂಡಿಯನ್ ಕಂಟೆಂಟ್ ಇದು. ಬೇರೆ ಲ್ಯಾಂಗ್ವೇಜ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅನ್ನೋದೇನಿಲ್ಲ. ಬಟ್ ಏನಂದರೆ ನಿಮ್ಗೆ ಅದಕ್ಕೆ ಅಂತಲೇ ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಬೇಕಾಗ್ತದೆ. ದೊಡ್ಡ ದೊಡ್ಡವರು ಅಲ್ಲಿ ದೊಡ್ಡ ಡಿಸ್ಟ್ರಿಬ್ಯೂಷನ್ ಹೌಸ್ಗಳು ಮತ್ತು ಅಲ್ಲಿ ಒಂದು ದೊಡ್ಡ ದೊಡ್ಡ ಹ್ಯಾಂಡ್ಸ್ಗಳು ಸಪೋರ್ಟ್ ಬೇಕಾಗ್ತದೆ. ನಾವು ನಮ್ಮ ಸಿನಿಮಾನೇ ಮಾಡಿದ್ವಲ್ಲ ಸರ್, ಏನು ವರ್ಕ್ ಆಗಲ್ಲ ಸರ್ ಅಲ್ಲೆಲ್ಲ. ನಮ್ಮಲ್ಲಿ ಏನು ವರ್ಕ್, ನಾವು ಮಾಡಿರೋದೇ ಕನ್ನಡ ಸಿನಿಮಾ, ಕನ್ನಡಕ್ಕೆ ಮಾತ್ರ ಸೀಮಿತ ಇಟ್ಕೊಂಡಿದ್ದೀವಿ.
ಇನ್ನೊಂದು ಮುಖ್ಯವಾಗಿ ಕಾಮಿಡಿ ಚಿತ್ರಗಳು ಆ ಮಣ್ಣಲ್ಲಿದ್ದರೆ ಚಂದ. ಏನಕ್ಕೆ ಅಂದರೆ ಕಾಮಿಡಿ ಯಾವತ್ತೂ ನಗು ಬರೋದು ಭಾಷೆಯ ಹಿಡಿತದ ಮೇಲೆ. ಈಗ ನಾವು ಬೇರೆ ಭಾಷೆಗೆ ಡಬ್ಬಿಂಗ್ ಮಾಡ್ತೀವಿ ಅಂದರೆ ಯಾರೋ ಮಾಡ್ತಾರೆ, ಇಲ್ಲಿ ಸಖತ್ತಾಗಿ ನಗಿರೋರು ಅಲ್ಲಿಗೆ ಏನು ಕಾಮಿಡಿನೇ ಅಂತ ಅನಿಸಲ್ಲ. ಸೊ ಹಂಗಾಗಿ ಹಾಸ್ಯ ಚಿತ್ರಗಳು ನಾವು ಯಾವ್ಯಾವ ಭಾಷೆನಲ್ಲಿ ಮಾಡಿರ್ತೀವಿ ಆ ಭಾಷೆಯಲ್ಲಿ ಮಾಡಿದ್ರೇ ಕರೆಕ್ಟ್ ಅನ್ನೋದು ಒಂದು. ಅಧ್ಯಕ್ಷನ ರೀಮೇಕ್ ಮಾಡಿದ್ವಿ, ಇದನ್ನ ತೊಗೊಂಡು ಅವ್ರು ರೀಮೇಕ್ ಮಾಡ್ಕೊಳ್ಳಿ, ನಾವಲ್ಲಿ ರಿಲೀಸ್ ಮಾಡೋದು ಬೇಡ, ಆವಾಗ ನಮಗೂ ಖುಷಿ ಆಗುತ್ತೆ. ನಾನು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರೇ ಸರ್. ಯಾಕೆಂದರೆ ಎಲ್ಲ ಹಿಂದಿ ಡಬ್ ಮೂವಿಗಳನ್ನೆಲ್ಲ ನೋಡಿದ್ದಾರೆ. ನಮ್ಗೆ ಈಗಲೂ ಹೋದರೂ ಅಲ್ಲಿ ಎಲ್ಲ ಚಿಕನ್ ಚಿಕನ್ ಚಿಕ್ನ ಅಂತಾರೆ, ನನ್ನ ಹೆಸರು ಬರಲ್ಲ ಅಲ್ಲಿ, ಬ್ರೂಸ್ಲಿ ಅಂತಾರೆ. ನಾವು already pan India star. Kannada cinema ಅದೇ ನಾನು ಹೇಳದ್ನಲ್ಲ, ಭಾಷೆ ಇಡ್ತಾ ಇದ್ದರೆ ಮಾತ್ರ ಅದು ನಗು ಬರೋದು. ಇಲ್ಲಾಂದರೆ ಈಗ ನೋಡಿ, ಯಾವುದೇ ಯಾವುದೇ ನಟರುಗಳು, ಪೋಷಕ ನಟರಾಗ್ಬೋದು, ಹೀರೋಯಿನ್ಸ್ ಆಗ್ಬೋದು, ಹೀರೋಗಳು, ವಿಲನ್ಗಳು ಬೇರೆ ಭಾಷೆಯಲ್ಲಿ ಹೋಗಿ ಮಾಡ್ತಾರೆ, ಕ್ಲಿಕ್ಕು ಆಗಿದ್ದಾರೆ. ನಮ್ಮ ಕನ್ನಡದವ್ರು ಆಚೆ ಹೋಗಿದ್ದಾರೆ, ಅಲ್ಲಿಯವರು ಇಲ್ಲಿ ಬಂದಿದ್ದಾರೆ. ಬಟ್ ಹಾಸ್ಯ ನಟರದ್ದು ಆಗಲ್ಲ, ನಾವು ಅಲ್ಲಿ ಹೋಗಿ ಮಾಡಿದ್ರು ವರ್ಕ್ ಆಗಲ್ಲ. ಬೇರೆ ನಟರುಗಳು ಇಲ್ಲಿ ಬಂದು ಮಾಡಿದ್ರು ತುಂಬ ಜನ, ಬಟ್ ಜನ ಒಪ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನಿಜವಾದ ಕನ್ನಡ ಸಿನಿಮಾ ಅಂದರೆ ಕಾಮಿಡಿ ಸಿನಿಮಾ, ನಿಜವಾದ ಕನ್ನಡಿಗರು ಅಂದರೆ ಕಾಮಿಡಿಯನ್ಗಳೇ. Thank you sir, thank you. ನಮ್ಮ ಚಿತ್ರದ ಹಂಚಿಕೆದಾರರು ಆಗ ನಿರ್ಮಾಪಕರಾದ ಉಮಾಪತಿ ಅವ್ರಿಗೆ ಧನ್ಯವಾದ ತಿಳಿಸ್ತಾ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.